Yes sir.
Dhanveer ಅವ್ರನ್ನ ದರ್ಶನ್ ರ ಆಪ್ತ, ದರ್ಶನ್ ರ ಸ್ನೇಹಿತ, ಇವ್ರು ಕಂಡಿದ್ರು, ಇವ್ರು ಅಳ್ಳಾಡಿಸ್ತಾ ಇದ್ರು. ಇವ್ರು ದರ್ಶನ್ ರ ಸ್ನೇಹಿತ, ದರ್ಶನ್ ತಮ್ಮ ಅಂತ ಬಾಯ್ ತುಂಬಾ ಕರೀತಾರ್ರಿ. ಅಣ್ಣ ತಮ್ಮಂಗ್ ಬೆಲೆ ಇಲ್ದೇನೆ ಡೈರೆಕ್ಟ್ ದರ್ಶನ್ ರ ಆಪ್ತ ಅಂತ ಅನ್ಬಿಟ್ಟು ಯಾರು ಯಾವ ಚಾನಲ್ ನೋಡಿದ್ರು ಅದೇ.
ಹೌದು.
ಗೌಡ್ರೆ, ಅದ್ರ ಬಗ್ಗೆ ನಾನ್ ಹೇಳೋದಕ್ಕಿಂತ ಹೆಚ್ಚಿನದಾಗಿ ನೀವ್ ಹೇಳಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನೋಡಿ, ಆಕ್ಚುಲಿ ಇವತ್ತು ಈಗ ಧನ್ವೀರ್ ಏನು ಅಂತ ಮಹಾಪಾಪ ಮಾಡಿಲ್ಲಪ್ಪ, ಆಯ್ತಾ?
ಹೇಳಿ ಶಿವಣ್ಣ. ಹೌದೌದು,
ಏನ್ ಇವಾಗ ನಮ್ಮ ಸಿ ಸಿ ಬಿ ಪೊಲೀಸ್ನವರು ಆತರನ್ನ ಇಲ್ಲಿ ಒಂದು ಏರ್ಪೋರ್ಟ್ ಅಲ್ಲಿ ಇದ್ರಂತೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ. ಏನ್ ವಿಚಾರಣೆಗೆ ಒಳಪಡಿಸಿದ್ದಾರೆ ಸ್ವಾಮಿ ಅಂತ ನೋಡೋದಾದ್ರೆ ನಾವು ಇವಾಗ ಶಂಕಿತ ಉಗ್ರ ಏನಿದ್ದ ಆತನಿಗೆ ಜೈಲಿನಲ್ಲಿ ರಾಜಾತಿಥ್ಯ ದೊರಕ್ತಾ ಇತ್ತು.
ಎಸ್,
ಆ ಒಂದು ವಿಡಿಯೋಗಳನ್ನ, ಫೋಟೋಗಳನ್ನ ಇವರು ಬಟಾ ಬಯಲ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಫುಲ್ ಹಂಚ್ಬಿಟ್ಟಿದ್ದಾರೆ. ಅದಕ್ಕೆ ಮೇನ್ ಕಾರಣ ಇವರೇನೆ ಧನ್ವೀರ್ ಅವರು, ಆಯ್ತಾ ಅಂದ್ಬಿಟ್ಟು ಆಕ್ಚುಲಿ ಅವರ ಮೇಲೆ ಒಂದು ಆರೋಪವನ್ನ ಹೊರಿಸಿ ಅವರನ್ನ ಈಗ ಸಿ ಸಿ ಬಿ ಅವರು ವಿಚಾರಣೆಗೆ ಒಳಪಡಿಸಿ ಆನಂತರ ಬಿಟ್ಟಿದಾರಂತೆ. ಆದ್ರೆ ನನಗೆ ಇಲ್ಲಿ ನಿಜವಾಗ್ಲೂನು ಅವ್ರು ಮಾಡಿ ಒಂದು ವೇಳೆ ಅವ್ರು ಮಾಡಿದಾರೋ ಮಾಡಿಲ್ವೋ ಗೊತ್ತಿಲ್ಲ ಸ್ವಾಮಿ ನಮ್ಗೆ, ಆಯ್ತಾ, ಗೊತ್ತಿಲ್ಲ. ಮಾಡಿದ್ರು ಕೂಡ ಬಹಳ ದೊಡ್ಡ ಒಳ್ಳೆ ಕೆಲ್ಸನೇ ಅದು. ಯಾಕೆ ಅಂತಂದ್ರೆ ನೀವು ನೋಡಿರ್ಬಹುದು, ನಮ್ಮ ಕರ್ನಾಟಕದಲ್ಲಿ ಈಗ ಸೆಂಟ್ರಲ್ ಜೈಲ್ ಕತೆ ಏನಾಗ್ಬಿಟ್ಟಿದೆ, ಒಳಗಡೆನೆ ಎಲ್ಲಾ ರೀತಿಯ ಸೌಕರ್ಯಗಳು ಸಿಗ್ತಾ ಇದೆ.
ಹೌದು.
ಮೇನ್ ಬೇಕಾಗಿರೋ ದುಡ್ಡು, ಆಯ್ತಾ. ಆದ್ರೆ ಇದು ಇವಾಗ ದರ್ಶನ್ ಅವರು ಜೈಲು ಒಳಗಡೆ ಹೋದ್ಮೇಲೆ ಇವೆಲ್ಲವೂ ಕೂಡ ಬಟಾಬೈಲಿಗೆ ಬರ್ತಾ ಇವೆ ಅಂತ ಅನ್ಸುತ್ತೆ. ದರ್ಶನ್ ಅವರು ಹೊರಗಡೆ ಇದ್ದಾಗ್ಲೂ ಒಳ್ಳೆ ಕೆಲಸ ಮಾಡಿದ್ರು, ಒಳಗಡೆ ಹೋದ್ರು ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ನನ್ಗೆ ಅನಿಸ್ತೈತೆ.
ಅಲ್ಲ ಅಲ್ಲ ಅಲ್ಲ, ಹೌದು, ನೀವ್ ಹೇಳೋದ್ ಸರಿ.
ಹ್ಮ್
ಆದ್ರೆ ಇದಕ್ಕಿನ್ನ ಮುಂಚೆ ಸುಮಾರು ಜೈಲಿನ ಪ್ರಕರಣಗಳು ಆ ಏನಂತಾರೆ ತಳಕ ಆಗ್ತಲೇ ಇತ್ತು. ಸಿ, ನಾನ್ ಹೇಳೋದು ಅಂದ್ರೆ ಧನ್ವೀರ್ ಅವ್ರು ಮಾಡಿರೋದು ತಪ್ಪು ಅಂತ ಅನ್ಬಿಟ್ಟು ಯಾವ್ದೋ ಒಂದ್ ಎರಡು ಮೀಡಿಯಾಗಳಲ್ಲಿ ಮಾತ್ರ ಬಿಂಬಿಸ್ತಾ ಇದ್ರು. ಧನ್ವೀರ್ ಅವ್ರಿಗೆ ಗ್ರಿಲ್ಲು, ಅದ್ ಏನ್ರಿ ಅದ್ ಗ್ರಿಲ್ಲು? ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ ಅದು ಗ್ರಿಲ್ಲು. ಧನ್ವೀರ್ಗೆ ಗ್ರಿಲ್ ಎತ್ತಿದ C C B, C B I, police ವರ್ಗ. ಅದು ಏನ್ ಗ್ರಿಲ್ ಅಂದ್ರೆ ಏನ್ರಿ? What rubbish talking ಅನ್ಸಲ್ಲ ಅದು ನಿಮ್ಗೆ? ಹ ಗ್ರಿಲ್ ಅಂತ ದರ್ಶನ್ಗೆ ಗ್ರಿಲ್ ಮಾಡಿದ ಸಿ ಸಿ ಬಿ, ಧನ್ವೀರ್ಗೆ ಗ್ರಿಲ್ ಮಾಡಿದ ಯಾವ್ದು ಬದ್ನೆಕಾಯಿ ಗ್ರಿಲ್ ಅಂತೆ ಗ್ರಿಲ್. ಒಂದದು ಯಾವ್ದು ಇದನ್ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಗ್ರಿಲ್ ಅಂತೆ ಗ್ರಿಲ್. ಮತ್ತೆ ಏನ್ರಿ ತಪ್ಪದು? ಯಾರ್ ಮಾಡಿದಾರು ನಮ್ಗಂತೂ ಗೊತ್ತಿಲ್ಲ ಸ್ವಾಮಿ. ಯಾರ ಅದ್ರಲ್ಲಿ ಒಳಗಡೆ ಯಾರು ಶಾಮೀಲಾಗಿದ್ರು ಇನ್ನೊಂದು ಮತ್ತೊಂದು. ಆ ಪಾಪ ನನ್ನ ಮಗ ಕಾಮಿಷ್ಟ, ದು ಏನಂತಾರೆ ದುಷ್ಟ, ನಿಕೃಷ್ಟ, ಅದೇ ಅಧಮ ನಿಧಮ ಎಲ್ಲ ಅವ್ನ್ಗೆ ಏನೇನ್ ಕೊಡ್ಬೇಕು ಅದನ್ನೆಲ್ಲ ಕೊಟ್ರು ಕಮ್ಮಿನೇ ಉಮೇಶ್ ರೆಡ್ಡಿಗೆ. ಆ ಪಾಪ ನನ್ನ ಮಗ ಮಾಡ್ತಾ ಇರೋ ಹಲ್ಕಟ್ ಕೆಲ್ಸಗಳನ್ನ ಅವ್ರಿಗೆ ಅವನಿಗೆ ರಾಜ್ಯಾತಿಥ್ಯ ಅಂತೆ. ಯಾವನ್ರಿ ಅವನು? ಇರೋ ಬರೋ ಹೆಣ್ಮಕ್ಳು ಜೀವನನೇ ಹಾಳು ಮಾಡಿರುವಂತ ಲೋಫರ್, ಕಚಡ ನನ್ನ ಮಗ. ಅಂತ ಕಚಡ ನನ್ನ ಮಕ್ಳುಗಳಿಗೆ ರಾಜ್ಯಾತಿಥ್ಯ ಕೊಡೋದಂತ ಯಾವ್ದ್ರಿ ಅದು?
ದುಡ್ಡಿದ್ರೆ ನನ್ನ ಮಗಂದ್ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ಇದನ್ನ ಯಾರೋ ಯಾರಾದ್ರೂ ಮಾಡಿರ್ಲಪ್ಪ, ಅವರು ವೆಲ್ ಅಂಡ್ ಗುಡ್, ಅವ್ರು ತುಂಬಾ ಒಳ್ಳೆಯವರು.
ಹೌದು.
ಯಾಕೆ ಯಾಕೆ ಮಾಡಬಾರ್ದು? ಯಾಕ್ರಿ ಮಾಡಬಾರ್ದು? ಇದೇ ದರ್ಶನ್ ಅವ್ರದ್ದು ಒಂದೇ ಒಂದ್ ಪ್ರಕರಣ ಆಯ್ತಲ್ಲ, ಯಾವನೋ ಯಾವೊಂದೋ ಅದೇನೋ ಅಂತಾರಲ್ಲ, ದರ್ಶನ್ ಅವ್ರ ಜೊತೆಗೆ ಇದ್ದೀನಿ ಅಂತ ಯಾರೋ ಮಾಡಿದ ತಪ್ಪಿಗೆ ಪಾಪ ಅವ್ರನ್ನ ಬಳ್ಳಾರಿಗೆ ತಗೊಂಡೋಗಿ ಎಸ್ತ್ರಿ. ಎಲ್ರಿಗೂ ಒಂದ್ ಹೇಳೋದು, ದರ್ಶನ್ ಅವ್ರ ಏನಾದ್ರೂ ತಲೆ ಕೆಟ್ ನಿಂತ್ಕೊಂಡ್ರೆ, ದರ್ಶನ್ ಅವ್ರ ಏನಾದ್ರೂ ಒಂದು ಸರಿ ಏನಾದ್ರೂನು ತನ್ನ ಒಂದು ಆತ್ಮಸ್ಥೈರ್ಯ ಅಂದ್ರೆ ಆತ್ಮ ಅಭಿಮಾನವನ್ನ ಮರ್ತು ನಿಂತ್ಕೊಂಡ್ರೆ, ಕಾನೂನಿಗೆ ಗೌರವ ಕೊಡಬಾರ್ದು ಅನ್ನೋ ಒಂದೇ ಒಂದು ಸುದ್ದಿ ಎತ್ತೋ ಅಂತ ಮನಸ್ಥಿತಿ ಬಂದ್ರೆ ಅವ್ರಿಗೆ ಏನಾಗ್ಬೋದು ರಾಜ್ಯದಲ್ಲಿ? ಅವ್ರ ಆತರ ಮಾಡ್ತಾ ಇದ್ದಾರಾ? ಆತರ ಮಾಡ್ತಾ ಇದಾರೇನ್ರಿ? ಎಲ್ಲೋ ಅವ ಏನಂತಾರೆ, ಇಷ್ಟು ದರ್ಶನ್ ಅವ್ರ ಮೊನ್ನೆ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ಬಂದಂಗ ಆಗ್ತಾ ಇತ್ತು.
ಹೌದು.
ಅಭಿಮಾನಿ ಬಿಟ್ಟಾಕ್ರಿ, ನಾವು ಅಭಿಮಾನಿಗಳು ಅನ್ನೋದನ್ನ ಪಕ್ಕಕ್ಕಿಡೋಣ. ಆನೆ ತರದ ಮರಿತಾ ಇದ್ದಂತ ಒಬ್ಬ ರಾ ಏನಂತಾರೆ ರಾಜ, ಮತ್ತೆ ನೂರಾರು ಸಾವಿರಾರು ಫ್ಯಾಮಿಲಿಗಳಿಗೆ ಅನ್ನ ಹಾಕ್ತಾ ಇದ್ದಂತ ರಾಜ, ಅನ್ನ ಕೊಡ್ತಾ ಇದ್ದಂತ ರಾಜ, ಅವ್ರದ್ದು ಒಂದು ಸಿನಿಮಾ ರೆಡಿ ಆಗ್ತಾ ಐತೆ ಅಂತಂದ್ರೆ ಎಷ್ಟ್ ಜನ ರೀ, ಸಾವಿರಾರು ಜನ ಕೆಲಸ ಮಾಡ್ತಾರೆ.
ರಾಜ. ಹೌದು.
ಅಂತ ರಾಜ ಇವತ್ತು ಬರ್ತಾ ಇದ್ರೆ, ಮೊನ್ನೆ ಜೈಲಿ ಏನೋ ಕೋರ್ಟಿಗೆ ಬರ್ತಾ ಇದ್ರೆ, ಕೋರ್ಟ್ ನಾಲಿಗೆ ಕಣ್ಣಲ್ಲಿ ನೀರು ಒಂಥರ ಮೈಯೆಲ್ಲ ನಡ್ಕ ಸೃಷ್ಟಿ ಆಗೋಯ್ತು. ಓಕೆ, ಅದು ಕಾನೂನಿನ ಮೇಲಿರೋ ಗೌರವಕ್ಕೆ ಅವರು ಸುಮ್ಮನೆ ಇದ್ದಾರೆ. ಅವರ ಆತ್ಮಾಭಿಮಾನನ ಮರ್ತರು ಅಂತಂದ್ರೆ ಆಗಂತ ಕೆಲ್ಸಗಳೇ ಬೇರೆ ಆಗತ್ತೆ. ಇವನ್ ಯಾರೋ ಪಾಪ ನನ್ನ ಮಗ, ಕಚಡ ನನ್ನ ಮಗ, ರೇಪಿಸ್ಟು, ಅವನ್ನ ತಗೊಂಡೋಗಿ ರಾಜ್ಯಾತಿಥ್ಯ, ಅವನಿಗೆ ಟಿವಿ ಅಂತೆ, ನನ್ನ ಮಗಂದ್ ಏನು ಚಿಕನ್ ಮಟನ್ ಎಲ್ಲಾನು ಇಕ್ಕವ್ರಲ್ಲ, ಯಾವನ್ರಿ ಅವನು? ಹಾ, ಯಾವನವನು? ದರ್ಶನ್ ಅವ್ರದ್ದೊಂದು ಪ್ರಕರಣಕ್ಕೆ ದರ್ಶನ್ ಮಾಡಿದ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್. ದರ್ಶನ್ಗೆ ಹಾಕಿ ಇಳಿದ ಎಕ್ಕಿ ಇಳಿದ ಪೊಲೀಸ್ ಅಧಿಕಾರಿಗಳು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ತೋರ್ಸುವಂತ ಕೆಲವು ಆ ಸೋಕಾಲ್ಡ್ಗಳಿಗೆ ನಾನ್ ಕೇಳುವಂತದ್ದು, ಯಾವನ್ರಿ ಇವನ್, ಯಾವನ್ರಿ, ಏನ್ ಮಾಡವನ್ರಿ ಇವನು ಉಮೇಶ್ ರೆಡ್ಡಿ? ಸಾಚುವಾಗಿರೋ ಕೆಲ್ಸನೇನ್ರಿ ಮಾಡಿರೋದು? ಬರೀ ಕಾಮಿಷ್ ನನ್ ಮಕ್ಳುಗಳಿಗೇನೆ ಸಪೋರ್ಟ್ ಮಾಡೋದಾಗೋಯ್ತಲ್ಲ ಬರೀ. ಅವ್ನು ಯಾವನ್ರಿ ಅವನು? ಹೆಣ್ಮಕ್ಳು ಜೀವನ ತೆಗ್ದಿರೋಂತ ಲೋಫರ್ರು, ಸೈಕೋ ಅಂತ ಸೈಕೋ ನನ್ನ ಮಕ್ಳುಗಳಿಗೆಲ್ಲನ ಅವಕಾಶ ಕೊಡೋದಕ್ಕಾಗತ್ತೆ? ಅಂತ ಸೈಕೋ ನನ್ನ ಮಕ್ಳುಗಳಿಗೆಲ್ಲ ರಾಜ್ಯಾತಿಥ್ಯ ಕೊಡೋದಾಗತ್ತೆ? ರೇಪಿಸ್ ನನ್ನ ಮಕ್ಳುಗಳಿಗೆ ಪರವಾಗಿ ನಿಂತ್ಕೊಳ್ಳೋದಾಗತ್ತೆ? ಸೈಕೋಪ್ಯಾತ್ ಆಗಿ ನಮ್ಮ ಮನೇಲಿ ಹೆಣ್ಮಕ್ಳು ಇಲ್ವಲ್ಲ ಅನ್ನೋ ತರದಲ್ಲಿ ಕೆಟ್ಟದಾಗಿ ಹೆಣ್ಣು ಮಕ್ಳುಗಳಿಗೆ ಕಮೆಂಟ್ ಮಾಡೋದ್ರಿಂದ ಹಿಡಿದು ಅವರ ಮರ್ಮಾಂಗಗಳನ್ನ ತೋರ್ಸುವಂತ ಕಳ್ಳಬಡ್ಡಿ ಮಕ್ಳುಗಳಿಗೆ ಪರವಾಗಿ ನಿಂತ್ಕೊಳ್ಳೋಕಾಗತ್ತೆ? ಯಾಕ್ರಿ ಇವ್ರೇನ್ ಮಾಡಿಲ್ವೇನ್ರಿ? ಎಂತೆಂತ ಒಳ್ಳೆ ಕೆಲ್ಸಗಳು ಮಾಡಿದಾರ್ರಿ? ಎಷ್ಟು ಅನಾಥಾಶ್ರಮ, ವೃದ್ಧಾಶ್ರಮ, ಆ ಎಂತೆಂತವಕ್ಕೆ ಏನೇನೆಲ್ಲ ಸಹಾಯ ಮಾಡಿದ್ದಾರೆ.
ಅವೆಲ್ಲ ಮರೆಮಾಚೆ ಹೋಯ್ತಲ್ಲ ಈಗ.
ಹಾ, ಮಾತೆತ್ತಿದ್ರೆ ಸಾಕು, ದರ್ಶನ್ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್. ಇವು ಯಾವ್ದಿದು ಬಕೆಟ್ ಟಿವಿ ಅಂತಂದ್ ಯಾವ್ದೋ ಒಂದ್ ಐತ್ ನೋಡಿ, ಬಕೆಟ್ ಟಿವಿ, ಅದ್ರೊಳಗಡೆ ಇರೋ ಒಂದ್ ಆಂಕರ್ ಬಂದು ಕುತ್ಕೊಂಡ್ ಮಾತಾಡ್ತಾ ಇದ್ವು ಮೊನ್ನೆ.
ಹೌದೌದು.
ಅದ್ ಏನದು ಥೋ ಯಪ್ಪ, ಒಂದ್ ಹುಟ್ಟಿಗೆ ಅವಮಾನ ಅಂತವೆಲ್ಲನ. ನಾವು ಚಾನಲ್ ಅದು ಅದೇ ಬೇಡವೇ ಬೇಡ, ಅದು ಅದ್ರ ಹೆಸರೇ ಬೇಡ.
ಹ್ಮ್ ಹ್ಮ್
ಮಾತಾಡ್ತಾ ಐತೆ ಸುಬ್ಬಾ ಸುಬ್ಬಿ ನೋಡ್ರಿ ಒಂದೇ ಕಲರ್ ಡ್ರೆಸ್ಸು, ಹಬ್ಬ ಯಾವ್ದದು ಏನದು? ಒಂದ್ ಎಥಿಕಲ್ ಐತಾ? ಎಥಿಕ್ಸ್ ಇಟ್ಕೊಂಡ್ ಮಾತಾಡ್ತಾ ಇದ್ದೀರಾ ನೀವು. ಎಥಿಕ್ಸ್ ಅಂದ್ರೆ ಏನು ಅನ್ನೋದು ಗೊತ್ತಿದ್ಯಾ ನಿಮ್ಗೆ? ಥೋ, ಎಲ್ಲಿಗ್ ಬಂದ್ ನಿಂತ್ಕೊಂಡ್ಬಿಟ್ವಿ ಗುರು ನಾವು. ಯಾವ ನೋಡ್ರಿ, ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ, ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಒಂದು ಚಿಕ್ಕ ಅಮಾಯಕ ಮಗುನ ತಾಂಡೋಗ್ ಬೇಲೆ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹೌದು.
ಅಂತ ಹುಟ್ಟಿ ಒಂದು ಸ್ವಲ್ಪ ದಿನಗಳಾಗಿದೆ, ಒಂದ್ ವಾರ ಆಗಿ. ಅದನ್ನ ಯಾವ ಬೋಳಿ ಮಕ್ಕಳು ಯೂಸ್ ಮಾಡ್ತಾ ಇಲ್ಲ ಯಾರೂನು. ಅದೇ ನಮ್ಮಂತ ಯೂಟ್ಯೂಬರ್ಸ್ಗಳು ಮಾತ್ರನೇ ಮಾಡ್ತಾ ಇದೀವಿ. ಯಾಕೆ? ನಮ್ಗೆ ಅದ್ರ ಮ ನಮ್ಗೆ ದುಡ್ಡು ಮನೆ ಹಾಳಾಗ್ ಹೋಗ್ಬಿಡ್ಲಿ, ಒಂದು ಪಾಪನ್ನ ಹಂಗ್ ಕರ್ಕೊಂಡೋಗಿ ಹುಟ್ಟಿರೋ ಎಳೆ ಗೂಸ್ನ ತಗೊಂಡೋಗಿ ಬಿಟ್ಟವ್ರಲ್ಲ, ಆ ಒಂದು ಕನಿಕರ ಇದೆ, ಮಾನವೀಯತೆಯ ಗುಣ ಇದೆ ನಮ್ಮಂತವ್ರಿಗೆ, ಮಾನವೀಯತೆಯ ಗುಣ ಇದೆ. ಅದ್ ನ್ಯೂಸ್ ಮಾಡಿದ್ರೆ ಯಾವನ್ರಿ ನೋಡ್ತಾನೆ ಇವ್ರ ಚಾನೆಲ್ಗಳಲ್ಲಿ? ನೋಡಲ್ವಲ್ಲ. ಇವ್ರಿಗೆ ಏನ್ ಬೇಕು? ಬಿಸಿ ಬಿಸಿ ಸುದ್ದಿನೇ ಬೇಕು. ಅದ್ರಲ್ಲಿ ದರ್ಶನ್ದೇ ಬೇಕು, ದರ್ಶನ್ದೇ ಅಲ್ಲಾಡಿಸ್ಬೇಕು ಇವ್ರು.
ಹ್ಮ್.
ಮಾತೆತ್ತರ್ ಧರ್ಮಸ್ಥಳದ್ದೇ ಅಲ್ಲಾಡಿಸ್ಬೇಕು. ಧರ್ಮಸ್ಥಳದ ಅಲ್ಲಾಡಿಸ್ತಾ ಇದ್ದವ್ರೆಲ್ಲ ಈಗ ಉಳ್ಳುಳ್ಳ ಆಡ್ಕೊಂಡ್ ಬಿದ್ದವ್ರೆ ಕೋರ್ಟು ಕೇಸ್ನಲ್ಲಿ, ಕೋರ್ಟು ಇದು ಇದು ಅದು ಅಂದ್ಕೊಂಡು. ಯಾವುದು ದರ್ಶನ್ ಅವ್ರನ್ನ ಆ ಈಗ ಹಾ ಈಗ ಅದೇ ಹೇಳ್ತಾ ಇದೀವಲ್ಲ, ಪಾಪ ಯಾರು ಇಲ್ಲ.
ಅಲ್ಲ, ಈ ಧನ್ ಧನ್ವೀರ್ ಅವ್ರ ಮೇಲೆ ಧನ್ವೀರ್ ಅವ್ರ ಮೇಲೆ ಯಾಕೆ ಈ ರೀತಿ ಕಣ್ ಬೀಳ್ತೀವಿ ಅವ್ರಿಗೆ? ಹ? ಹ.
ಆ ವ್ಯಕ್ತಿ ಮಾನವೀಯತೆಯಿಂದನ ಅವ್ರು ಏನೇ ಮಾಡಿರ್ಲಿ ನನ್ನ ಅಣ್ಣ ಅಂತ ಅಂದ್ಕೊಂಡು ಇವತ್ತಿಗೂ ನಿಂತವ್ರಲ್ಲ, ಅಣ್ಣ ಅಂದ್ಕೊಂಡು ಬಂದಿದ್ದಂತ ಕಳ್ಳರು ಕೆಲವರೆಲ್ಲ ಓಡ್ಬಿಟ್ರು.
ಹ್ಮ್ ಹ್ಮ್
ಏನ್ ಹೇಳ್ರಿ, ಅಣ್ಣ ಅಂದ್ಕೊಂಡು ಬಂದವ್ರೆಲ್ಲ ಓಡ್ಬಿಟ್ರು.
ಹ್ಮ್ ಹೌದು. ಹ್ಮ್
ಪಾಪ ಆ ವ್ಯಕ್ತಿ ಇವತ್ತಿಗೂ ಆ ಒಂದು ಅಭಿಮಾನ ಇಟ್ಕೊಂಡು ನನ್ನ ಅಣ್ಣ ಅಂತ ಅಂದ್ಕೊಂಡು ಇವತ್ತಿಗೂ ಆಸ್ತಿ ಆಸ್ತಿ ಅಡ ಇಟ್ಬಿಟ್ಟು ದರ್ಶನ್ ಅವ್ರಿಗೆ ಬೇಲ್ ಕೊಡಿಸಿದ್ರು.
ಒಬ್ಬ ಉಳ್ಕೊಂಡಿದ್ದಾನೆ, ಬೇಲ್ ಕೊಡಿಸಿದ್ರು.
ಅದು ದೊಡ್ಡ ವ್ಯಕ್ತಿತ್ವ ಅಂದ್ರೆ. ಸೊ ಆ ವ್ಯಕ್ತಿಗೆ ಇವಾಗ ಏನಾದ್ರು ಮಾಡ, ಆ ವ್ಯಕ್ತಿಯ ಒಂದು ಹೆಸರಿಗೂ ಮಸಿ ಬೆಳಿಬೇಕಲ್ಲ, ಆ ವ್ಯಕ್ತಿಯನ್ನು ಕೂಡ ತೇಜೋವಧೆ ಮಾಡ್ಬೇಕಲ್ಲ.
ಹ್ಮ್.
ದರ್ಶನ್ ಅವರ ಪರವಾಗಿ ನಿಂತ್ಕೊಂಡು ಇದೊಂದು ನೋಡಿ ಏನಾಗ್ಬಿಟ್ಟಿದೆ ಗೊತ್ತಾ, ಯಾರಾದ್ರೂ ಆಗ್ಲಿ ವೀಕ್ಷಕರೇ ನೋಡಿ, ನಾವು ಅನುಭವಿಸಿರುವಂತ ಕಷ್ಟಗಳನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ದರ್ಶನ್ ಅವ್ರ ಪರವಾಗಿ ನಿಂತ್ಕೊಂಡ್ರೆ ನಮ್ಮನ್ನ ಕಾಣುವಂತ ರೀತಿ ರಿವಾಜುಗಳೇ ಬೇರೆ. ಅರ್ಥ ಆಗ್ತಾ ಇದೆಯಾ? ಅದು ನಾವು ಅನುಭವಿಸ್ತಾ ಇದ್ದೀವಿ, ಅದನ್ನು ಪ್ರತಿನಿತ್ಯವೂ ಅನುಭವಿಸ್ತಾ ಇದ್ದೀವಿ. ದರ್ಶನ್ ಅವರ ಪರವಾಗಿ ನಿಂತ್ಕೊಂಡ್ರೆ ನಮ್ಮ ಮೀಡಿಯಾದವರೇನೆ ನಮಗೆ ಕೊಡುವಂತ ಬೆಲೆ ಬೇರೆ. ಇನ್ನು ಸೌಜನ್ಯ ಪ್ರಕರಣ, ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಅಂತ ಸಂಬಂಧಪಟ್ಟಾಗ ಸೌಜನ್ಯ ಪ್ರಕರಣಕ್ಕೆ ನಾವು ನಿಂತ್ಕೊಂಡಾಗ ನಮ್ಮನ್ನ ಕಾಣುವಂತ ರೀತಿ ರಿವಾಜುಗಳೇ ಬೇರೆ. ಸೊ ಇವೆರಡೇ ಎರಡು ಪ್ರಕರಣ ನಮ್ಮನ್ನ ಅಳಿತಾ ಇದೆ. ಏನ್ ಹೇಳಿ, ನಮ್ಮನ್ನ ಮಾತಾಡ್ಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದ್ ಫಕ್ ಆಫ್ ಥಿಂಕಿಂಗ್ ರೀ. ನಮ್ಮನ್ನ ಮಾತಾಡ್ಸಿ ಯಾರು ಮಾತಾಡ್ಸಿ ಏನಾಗ್ಬೇಕು? ಆ ಪ್ರಾಮಾಣಿಕವಾಗಿದ್ದೀವಿ ಅನ್ನೋ ಒಂದು ಆತ್ಮಾಭಿಮಾನ ಇದೆ ನಮ್ಗೆ, ಯಾರಿಗೂ ದ್ರೋಹ ಮಾಡ್ತಾ ಇಲ್ವಲ್ಲ ಅನ್ನೋ ಒಂದು ಒಳ್ಳೆ ಮನಸ್ಥಿತಿ ಇದೆ ನಮ್ಗೆ.
ಎಸ್, ಧನ್ವೀರ್ ಅವ್ರ ಬಗ್ಗೆ ಹೇಳೋದಾದ್ರೆ ಕೊಡ್ಬೇಕು.
ಇಲ್ಲ, ನೋಡಿ, ಧನ್ವೀರ್ ಅವರು ನಿಜವಾಗ್ಲೂನು ಎಲ್ರಿಗೂ ಗೊತ್ತಿದೆ, ಅದು dboss ಅಭಿಮಾನಿಗಳಿಗೂ ಗೊತ್ತಿದೆ, ಆ ಮೀಡಿಯಾದವ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಆ ನಂತರ ಇವಾಗ ಏನು ಪೊಲೀಸ್ನವರು ಅವರನ್ನ ತಗೊಂಡಿದ್ರು, ಅವ್ರಿಗೂ ಕೂಡ ಗೊತ್ತಿದೆ ಧನ್ವೀರ್ ಅವರ ಒಂದು ಗೆಳೆತನ, ಅಂದ್ರೆ ದರ್ಶನ್ ಅವರು ಮತ್ತೆ ಧನ್ವೀರ್ ಅವರ ಗೆಳೆ ಆ ಅಣ್ಣ ಒಂದು ಅಣ್ಣ ತಮ್ಮನ ಒಂದು ಅಣ್ಣ ತಮ್ಮನ ಬಾಂಧವ್ಯ ಅಂತ ಹೇಳ್ಬೋದು.
ಅಲ್ಲ, ಗೆಳೆತನ ಅನ್ನಕ್ ಹೋಗ್ಬೇಡಿ ನೀವು. ಯಾಕೆ ಯಾವ ಸೋಕಾಲ್ಡ್ಗಳು ಮಾಡ್ದಂಗ್ ಮಾತಾಡ್ತಾ ಇದ್ದೀರಾ? ಹಾ, ಬಾಂಧವ್ಯ. ಎಸ್.
ಆ ಒಂದು ಬಾಂಧವ್ಯ ಚೆನ್ನಾಗ್ ಗೊತ್ತಿದೆ.
ಹ್ಮ್
ಹಾಗಾಗಿ ಆ, ಇದನ್ನ ಆಕ್ಚುಲಿ ಈಗ ಮೀಡಿಯಾದವರು ಒಂದ್ ಕಡೆ ಪ್ಲಸ್ ಪಾಯಿಂಟ್ ಮಾಡ್ಕೊಂಡ್ರು. ಅಲ್ಲ, ಈಗ ಅವರು ಸಿ ಸಿ ಎಬ್ ಅವರು ಅವ್ರಿಗೆ ಏನೋ ಡೌಟ್ ಬಂದ್ರೆ ಅವ್ರು ಕರೀತಾರೆ, ಅವ್ರದ್ದೇ ಆದ ಒಂದು ವಿಚಾರಣೆ ಮಾಡ್ಬೇಕು, ಮಾಡ್ತಾರೆ
ಅದು ಕಾನೂನಾತ್ಮಕವಾಗಿ ನೂರು ವಿಚಾರಗಳು ನಡೀಲಿ.
ಅಲ್ವಾ? ಹಾ.
ಏನಂತಾರೆ, ದರ್ಶನ್ ಆಪ್ತ ಸ್ನೇಹಿತನಿಗೆ ಡ್ರಿಲ್ ಮಾಡುವ ಸಿ ಸಿ ಬಿ ಡ್ರಿಲ್, ಇವರೇ ಡ್ರಿಲ್ ಡ್ರಿಲ್ ಮಿಷನ್ ಕೊಟ್ಟಿದ್ರಂತೆ ಸಿ ಸಿ ಬಿ ಅವ್ರಿಗೆ.
ಹ್ಮ್ ಇವ್ರದ್ದು ಅದೇ
ಇವ್ ಯಾವ್ಯಾವ ಹೇಳ್ತಾವಲ್ಲ ಸೋಕಾಲ್ಡ್ಗಳು, ಅವರೇ ತಗೊಂಡೋಗಿ ಡ್ರಿಲ್ಲಿಂಗ್ ಮಿಷನ್ ನ ಕೊಟ್ಬಿಟ್ಟು ತಾಳಪ್ಪ ಡ್ರಿಲ್ಲಿಂಗ್ ಮಾಡು ಅಂತ ಅಂದ್ಬಿಟ್ಟು ಕೊಟ್ಟಿದ್ರಂತೆ ಸಿ ಸಿ ಬಿ ಅವ್ರಿಗೆ, ಸಿ ಬಿ ಐನವ್ರಿಗೆ.
<laughs> ಕರ್ಮ. ಹ್ಮ್ ಅವ್ರ ಅವ್ರ ಕೆಲ್ಸಗಳ ಅವ್ರು ಕರೆಕ್ಟ್ ಆಗಿ ಮಾಡ್ತಾ ಇದಾರೆ ಪೊಲೀಸ್ನವರು. ಅವ್ರನ್ನ ಬಿಟ್ಬಿಡ್ಬೇಕು. ಅದ್ ಬಿಟ್ಬಿಡು, ಅದಕ್ಕೆ ಏನೋ ಡ್ರಿಲ್ಲು ಗಿಲ್ಲು ಆ, ಏನ್ ಪದಗಳು ಸುಮ್ನೆ.
ಅದ್ ಅಲ್ಲ, ಈಗ ನೋಡಿ, ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ದು ಪ್ರತಿಯೊಂದು ವಿಚಾರಧಾರಣೆಗಳನ್ನ ಕುರಿತು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಜರ್ನಲಿಸ್ಟ್ಗಳ ಕರ್ತವ್ಯ.
ಹ, ಹ. ಹ್ಮ್
ಅರ್ಥ ಆಯ್ತಾ?
ಹೌದು.
ಒಬ್ಬ ಪತ್ರಕರ್ತ ಧರ್ಮ ಅದು. ಸೊ ಅದ್ರ ಬಗ್ಗೆ ನಂದು ಮಾತಿಲ್ಲ. ಡ್ರಿಲ್ ಅಂತೆ, ಬದ್ನೆಕಾಯಿ ಅಂತೆ, ಓಕೆನಾ? ಅದನ್ನ ಹೇಳೋದಕ್ಕೆ ಸಾವಿರಾರು ದಾರಿ ಇದೆ. ಓಕೆ, ಏನು ನಮ್ಮ ಧನ್ವೀರ್ ಅವರು ಏನೋ ಒಂದು ಪ್ರಕರಣದಲ್ಲಿ ಆ ಜೈಲ್ನಲ್ಲಿರುವಂತ ಕೇಸ್ನೆಲ್ಲ ತಾಮಂದ್ ಹಾಕಿದ್ರಂತೆ. ಅಲ್ಲ ಗುರು, ಇದು ಒಳ್ಳೆ ಕೆಲಸ ಅಲ್ವಾ, ಯಾಕೆ ಸಿ ಬಿ ಐನವ್ರು ಕರೆದ್ರು? ಓಕೆ, ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಕಾದ್ ನೋಡೋಣ, ಮುಗ್ದೋಯ್ತು ಮ್ಯಾಟ್ರು.
ಹೇಳಿದ್ರೆ ಮುಗ್ದಾಗ್ತಿತ್ತು.
ಹಾ, ಅದಕ್ಕೆ ದರ್ಶನ್ ಅವ್ರ ಹೆಸರು ಸೇರಿಸ್ಕೊಂಡ್, ಅಯ್ಯೋ ದೇವ್ರೆ, ಡ್ರಿಲ್ಲು, ಬದ್ನೆಕಾಯಿ ತೊಟ್ಟು, ಓಕೆನಾ, ಮತ್ತೋರ್ವ ಆರೋಪಿಯನ್ನ ಶಂಕಿತ ಮಾಡಿದೆ, ಅದನ್ ಮಾಡಿದೆ, ಇದನ್ ಮಾಡಿದೆ, ಆ ಏರ್ಪೋರ್ಟ್ಗೆ ಹೋಗಿದ ತಕ್ಷಣನೇ ಏರ್ಪೋರ್ಟ್ ನಲ್ಲೇ ಲಾಕ್ ಮಾಡಿ ಎಳ್ಕೊಂಬಂದ್ರಂತೆ.
<laughs> ಕರ್ಮ.
ಯಾವ್ದು ಅವ್ರು ಅವ್ರ ಪ್ರವೇಶಿ ಅನ್ನೋದೇ ಇಲ್ವಾ?
<laughs>
ಹಾ, ಅಲ್ಲ, ಅವ್ರಿಗೆ ಪ್ರೈವೇಸಿ ಅನ್ನೋದಿಲ್ವೇನ್ರಿ? ಎಲ್ಲ ಮಾಮೂಲಿ ಅವ್ರು ಯಾವಾಗ್ಲೂ ಟಿಕೆಟ್ ಬುಕ್ ಮಾಡಿರ್ತಾರೆ, ಎಲ್ಲ ಶೂಟಿಂಗ್ ಇರುತ್ತೆ. ಒಬ್ಬ ಕಲಾವಿದರುಗಳಿಗೆ ಸಾವಿರಾರು ಕೆಲಸಗಳಿರುತ್ತೆ, ಅರ್ಥ ಆಯ್ತಾ? ಮತ್ತೆ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕಾಗಲ್ಲ, ಎಲ್ಲ ಹೊರಗಡೆಗೆ ಹೋಗ್ಬೇಕಾಗುತ್ತೆ.
ಎಸ್ ಎಸ್.
ಬನ್ನಿ ಎಲ್ಲರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಹೋಗ್ತಾ ಇರ್ಬೋದಲ್ವೇ? ಆ ಅದನ್ನ ಇವ್ರು ಯಾರಾದ್ರೂ ನೋಡಿದ್ರಾ? ಮಾತಾಡೋದಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನ ಏನಪ್ಪ ನಿಮ್ಗೆ ಗೊತ್ತಾಗ್ಬೇಕು ಅದೆಲ್ಲನ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.